ಇವಾಗ ಸರ್ಕಾರ ಏನು ಮಾಡುತ್ತೆ, ನಮ್ಮ ನರೇಂದ್ರ ಮೋದಿಯವರಾಗಲಿ ಸಿದ್ದರಾಮಯ್ಯನವರಾಗಲಿ ಮುಖ್ಯಮಂತ್ರಿಗಳು ಇವರೆಲ್ಲ ಹೇಳ್ತಾರೆ, ಏ ಎಲ್ಲ ನಿಮ್ಮ ಅಕೌಂಟಿಗೆ ಆರು ಆರು ಸಾವಿರ ಹಾಕ್ಬಿಡ್ತೀನಿ, ಹತ್ತತ್ತು ಸಾವಿರ ಹಾಕ್ಬಿಡ್ತೀನಿ, ಎರಡೆರಡು ಸಾವಿರ ಹಾಕ್ತೀನಿ ಅಂತೇಳಿ ಹೇಳ್ತಾರೆ. ಅದು ಏನೂ ಕೊಡೋದು ಬೇಡ ನಮ್ಮ ರೈತರಿಗೆ. ನಮ್ಮ ರೈತರುಗಳಿಗೆ ಕೆರೆಗೆ ನೀರು ತುಂಬಿಸ್ಲಿ, ಒಳ್ಳೆ ಕರೆಂಟ್ ಕೊಡಲಿ, ಆಮೇಲೆ ಬೆಳೆದಿದ್ದಕ್ಕೆ ಒಳ್ಳೆ ರೇಟ್ ಕೊಡಲಿ. ಅವರು ಕೊಡೋದು ಏನು ಸರ್ಕಾರಿ ಗೊಬ್ಬರ ಇದೇನು ರೀ, ಸಾವಿರದ ಆರುನೂರು ರೂಪಾಯಿ ಪಾಕೆಟ್ ಇದೆ. ಈ ಆರು ಸಾವಿರ ಇಪ್ಪತ್ತು ಸಾವಿರ ಕೋಟಿ ಕೊಟ್ಟೆ ಅಂತ ಹೇಳ್ಬಿಟ್ಟು ನಮ್ಮನ್ನೇ ನರೇಂದ್ರ ಮೋದಿಜಿಯವರು ಹೇಳಿದ್ರು. ಆ ಇಪ್ಪತ್ತು ಸಾವಿರ ಕೋಟಿ ಬೇಡ, ಕೊಡೋದು ಬೇಡ, ನಮಗೆ ಗೊಬ್ಬರ ಅದರಲ್ಲಿ ಅರ್ಧ ರೇಟ್ ಕೊಡಲಿ ರೀ, ನಮಗೆ ಯಾಕ್ರಿ ಕೊಡಬಾರ್ದು? ಅರ್ಧ ರೇಟ್ ಕೊಡಲಿ ಗೊಬ್ಬರ.
ಸರ್ ರೈ ಹಾಂ
ದುಡ್ಡು ಬಂದ ತಕ್ಷಣ ವೇಸ್ಟ್ ಮಾಡ್ತೀವಿ ನಾವು ರೈತರು. ಇವಾಗ ಕೆರೆಗಳು ತುಂಬಿಸ್ತಾರೆ. ಇವಾಗ ಮೊನ್ನೆ ನಮ್ಮ ಸಿರಿಗೆರೆ ಸ್ವಾಮಿಯವರು ಎಲ್ಲ ಕೆರೆಗಳು ತುಂಬಿಸುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡು ನಮ್ಮ ಕೆರೆಗಳು ತುಂಬಿಸಿದ್ರು.
ಹಾಂ
ನಾವು ಈ ವರ್ಷ ನೀರಿನ ತೊಂದರೆ ಆಗ್ದಂಗಿದ್ವಿ. ಇಂಥ ಸ್ವಾಮೀಜಿಯವರು ಇಂಥ ಕಾರ್ಯಕ್ರಮ ಮಾಡ್ತಾರೆ. ಹಾಂ, ಈ ಕಾರ್ಯಕ್ರಮ ಸರ್ಕಾರ ಯಾಕೆ ತಲೆ ಕೈಗೆತ್ಕೊಂಡ್ಬಿಟ್ಟು ಎಲ್ಲ ಕಡೆಗೂ ಮಾಡಬಾರ್ದು? ನಮಗೆಲ್ಲ ಯಾಕೆ ದುಡ್ಡು ಕೊಡಬೇಕು ರೈತರಿಗೆ? ನಾವು ದುಡ್ಡು ಕೇಳ್ತೀವ, ದುಡ್ಡು ಕೊಡಪ್ಪ ಅಂತೇಳಿ ಯಾರನ್ನ ಬಂದು ಕೇಳಿದೀವ ನಾವು?
ಇಲ್ಲ
ರೈತರು ಯಾರು ಕೂಡ ದುಡ್ಡು ಕೊಡು ಅಂತ ಕೇಳಲ್ಲ. ನಮ್ಮ ಒಂದು ಎಲೆಕ್ಷನ್ ಓಟಿಗೋಸ್ಕರ ನಾ ಇವರು ನಾನು ದುಡ್ಡು ಕೊಡ್ತೀನಿ ನಾನು ದುಡ್ಡು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಹೊರತು ಅದರಿಂದ ಯಾವುದೇ ಉಪಯೋಗ ಆಗಲ್ಲ. ನಾನು ಹತ್ತು ಚೀಲ ತಂದರೆ ಆರು ಸಾವಿರ, ಇವ್ರು ಹಾಕೋದು ಆರು ಸಾವಿರ ರೂಪಾಯಿ.
ಸರ್ ನಮಸ್ಕಾರ.
ನಮಸ್ಕಾರ
ಸರ್, ನಿಮ್ಮ ಪರಿಚಯ ಸರ್?
ಸರ್, ನನ್ನ ಹೆಸರು ಕೊಟ್ರೇಶ್ ಅಂತೇಳಿ.
ಹಾಂ ಸರ್.
ನಾನು ರಿಟೈರ್ಡ್ ಪ್ರೊಫೆಸರ್.
ಓಕೆ ಸರ್, ಏನು ಕೃಷಿ ಮಾಡ್ತಾ ಇದ್ದೀರಾ ಇಲ್ಲಿ?
ನಾನು ಸರ್ ನಾನು ಏನು ಕೃಷಿ ಅಂದ್ಬಿಟ್ರೆ ನನಗೆ ಮುಂಚೆಯಿಂದಲೂ ಕೂಡ ಕೃಷಿ ಬಗ್ಗೆ ತುಂಬ ಆಸಕ್ತಿ.
ಹಾಂ ಸರ್.
ಹಾಗಾಗಿಬಿಟ್ಟು ನಂದು ಹತ್ತೊಂಬತ್ತು ಎಕರೆ ಅಡಿಕೆ ತೋಟ ಇದೆ.
ಹತ್ತೊಂಬತ್ತು ಎಕರೆ ಸರ್?
ಹತ್ತೊಂಬತ್ತು ಎಕರೆನೂ ಅಡಿಕೆ ತೋಟ ಮಾಡಿದ್ದೀನಿ.
ಓಕೆ.
ಇವಾಗ ಎಲ್ಲದನ್ನು ಕೂಡ ನಾವು ಮೆಕ್ಕೆಜೋಳ ಅದು ಇದು ಹಾಕಿದರೆ ಅಂಥ ಲಾಭದಾಯಕ ಅಲ್ಲ ಅಂತೇಳಿ ನಮಗೆ ಗೊತ್ತಾಯಿತು.
ಹಾಂ
ಹಂಗಾಗ್ಬಿಟ್ಟು ಅಡಿಕೆನೇ ಸೂಕ್ತ ಅಂತೇಳ್ಬಿಟ್ಟು ನಾನಿವಾಗ ಮೂವತ್ತು ವರ್ಷದಿಂದಲೂ ಅಡಿಕೆನೇ ಮಾಡ್ತಾಯಿದ್ದೀನಿ ರೀ.
ಹಾಂ ಸರ್, ಬನ್ನಿ ಸರ್, ಬನ್ನಿ ಬನ್ನಿ.
ಹಾಂ,
ಮೂವತ್ತು ವರ್ಷದಿಂದ ಅಡಿಕೆ ಮಾಡ್ತಾ ಇದ್ದೀರಿ ಸರ್.
ಅಡಿಕೆ
ನೀವು ರಿಟೈರ್ಡ್ ಪ್ರೊಫೆಸರ್?
ರಿಟೈರ್ಡ್ ಇವಾಗ ತ್ರೀ ಇಯರ್ಸ್ ಆಯಿತು.
ಹಾಂ,
ಇವಾಗ ಫುಲ್ ಪ್ಲೆಡ್ಜ್ಡ್ ವ್ಯವಸಾಯಗಾರ.
ವ್ಯವಸಾಯ ಅಂದರೆ ಮೊದಲು ಮಾಡ್ತಿದ್ರಿ ಸರ್?
ಹೌದು, ಮುಂಚೆಯಿಂದಲೂ ಬಂದ್ಬಿಟ್ಟು ತೋಟದಲ್ಲೇ ಕೆಲಸ ಮಾಡ್ಕೊಂಡಿದ್ದೆ. ಇಲ್ಲೇ ನಮ್ಮ ಮನೆ ಇತ್ತು, ಚಿತ್ರದುರ್ಗದಲ್ಲೂ ಮನೆ ಇದೆ.
ಹಾಂ ಸರ್. ಓಕೆ.
ಇಲ್ಲಿ ಬಂದ್ಬಿಟ್ಟು ಇಲ್ಲೇ ನೈಟ್ ಟೈಮ್ ಆಲ್ಟ ಬಿಟ್ಟು ಏನಾರ ಕೆಲಸ ಇತ್ತು ಅಂದರೆ ರೈತಾಪಿ ಕೆಲಸನೇ ನನಗೆ ತುಂಬ ಆಸಕ್ತಿಯಿಂದ ನಾನು ಬಿಡುವಿನ ಸಮಯದಲ್ಲಿ ಇಲ್ಲೇ ಬಂದು ಕೆಲಸ ಮಾಡಿಸ್ತಾ ಇದ್ದೆ.
ಹಾಂ ಓಕೆ.
ಸಾಟರ್ಡೆ ಸಂಡೇ ರಜಾ, ಹೆಂಗೋ ಸಾಟರ್ಡೆ ಮಧ್ಯಾಹ್ನ ಬಂದ್ಬಿಟ್ಟು ನಾನು ಸೋಮವಾರ ಬೆಳಗ್ಗೆನೇ ಹೋಗ್ತಾ ಇದ್ದೆ.
ಹಾಂ ಸರ್. ಹ್ಞೂ
ಹಿಂಗೆ ಒಳ್ಳೆ ಜಮೀನಿದೆ, ಇದನ್ನು ಯಾಕೆ ಇದು ಮಾಡ್ಕೋಬಾರ್ದು ಅಂತೇಳಿ ಅಡಿಕೆ ಹಾಕಿದೆ ರೀ ಅಷ್ಟೂ.
ಸರ್, ಕೃಷಿಗೆ ಯಾಕೆ ನೀವು ಜಾಸ್ತಿ ಒತ್ತು ಕೊಟ್ರಿ ಅಥವಾ ಒಲವು ಯಾಕೆ ಅಂತ?
ನನಗೆ ಕೃಷಿ ಅಂದರೆ ತುಂಬ ಆಸಕ್ತಿ.
ಓಕೆ.
ಯಾಕೆಂದರೆ ನೇಚರ್ ಜೊತೆಗೆ ಇರ್ತೀನಲ್ಲ.
ಹಾಂ
ನನಗೆ ನೋಡಿರಿ ಇವಾಗ ಸಿಕ್ಸ್ಟಿ ಫೈವ್ ಇಯರ್ಸ್ ಇರ್ಬೋದು, sixty five years, sixty four, sixty five.
ಹಾಂ ಸರ್.
ನಾನು ಇವಾಗಲೂ ಕೂಡ ಒಂದು ಚಿಕ್ಕ ಹುಡುಗರ ಥರ ನಾನು ಕೆಲಸ ಮಾಡ್ಕೊಂಡಿರ್ತೀನಿ ತೋಟದಲ್ಲಿ.
ಓಕೆ.
ಯಾಕೊತ್ತಾ ಇಲ್ಲಿ ಅಡಿಕೆದ ಆಕ್ಸಿಜನ್ ಇದೆಯಲ್ಲ, ನಂಬರ್ ಟೂ ಆಕ್ಸಿಜನ್ನು. ಅರಳಿ ಮರದ ಆಕ್ಸಿಜನ್ ಬಿಟ್ಬಿಟ್ರೆ ಅರಳಿ ಅಡಿಕೆ ಗಿಡದೇ ಆಕ್ಸಿಜನ್ ತುಂಬ ಒಳ್ಳೆಯದು.
ಹೌದಾ ಸರ್?
ಹೌದು, ಇಂಥ ಒಂದು ಗಾಳಿ ಕುಡ್ಕೊಂಡು ನಾನು ತುಂಬ ಆರೋಗ್ಯವಾಗಿದ್ದೀನಿ.
ಓ
ಆಮೇಲೆ ನನಗೆ ತೋಟದಿಂದ ಒಳ್ಳೆಯ ಆದಾಯನೂ ಇದೆ.
ಓಕೆ.
ಆಮೇಲೆ ಗಿಡಗಳ ಜೊತೆಗೆ ಇರ್ತೀನಲ್ಲ, ನನಗೆ ಟೈಮ್ ಹೋಗೋದು ಗೊತ್ತಾಗೋದಿಲ್ಲ.
ಹಾಂ,
ಸುಮ್ಮನೆ ಅಲ್ಲಿ ಇಲ್ಲಿ ಕೂತ್ಕೊಂಡು ಸಮಯ ವ್ಯರ್ಥ ಮಾಡೋದಕ್ಕಿಂತ ಇಲ್ಲಿ ಆರಾಮಾಗಿ ಕೆಲಸ ಮಾಡ್ಕೊಂಡಿರ್ತೀನಿ, ಒಳ್ಳೆಯ ಆದಾಯನೂ ಸಿಗುತ್ತೆ.
ಅದ್ಭುತ. ಬನ್ನಿ ಸರ್, ನನಗೆ ನಿಮ್ಮ ತೋಟ ತೋರಿಸಿ.
ಬನ್ನಿ.
ಯಾಕಂದರೆ ಇವತ್ತು ಎಷ್ಟೋ ಜನ ರೈತರು ಅಡಿಕೆ ಮಾಡ್ತಾರೆ, ಬಟ್ ಅಡಿಕೆ ನೀವು ಯಾವ ಥರ ಮಾಡ್ತಿದ್ದೀರಾ ಅಥವಾ ನೀವು ಏನು ಬದಲಾವಣೆ ತೊಗೊಂಬಂದಿದ್ದೀರಾ ನಿಮ್ಮ ಅಡಿಕೆ ತೋಟದಲ್ಲಿ ಅಂತ ನೋಡಿ.
ಓಕೆ, ಬನ್ನಿ.
ಅಡಿಕೆಯಲ್ಲಿ ಕಾಳುಮೆಣಸು ಒಂದು ಪ್ರಯೋಗ ಮಾಡಿದೆ.
ಹಾಂ ಹಾಂ ಸರ್.
ಕಾಳುಮೆಣಸು ಚೆನ್ನಾಗಿ ಬಂತು ರೀ ಇಲ್ಲಿ. ಆದರೆ ಸ್ಕಿಲ್ಡ್ ಲೇಬರ್ ಸಿಗ್ತಾಯಿಲ್ಲ ನಮ್ಗೆ, ಅದರದ್ದು ಅದು ಪ್ರಾಬ್ಲಮ್ ಆಗ್ತಿದೆ.
ಓಕೆ, ಎಲ್ಲಿದೆ ಸರ್ ಕಾಳುಮೆಣಸು?
ಏನು ಗೊತ್ತಾ, ಕಾಳುಮೆಣಸು ಬಿಡಿಸ್ಬೇಕಾದ್ರೆ ಇಲ್ಲಿ ಮಲೆನಾಡು ಕಡೆಗಾದರೆ ಅವ್ರದ್ದು ವೃತ್ತಿನೇ ಅದಾಗಿರುತ್ತೆ, ಕೆಲವೊಂದು ಜನ ಬಿಡಿಸಾರೆ ಅಂತ ಇರ್ತಾರೆ.
ಹಾಂ ಓಕೆ
ಇಲ್ಲಿ ನಮ್ಮಲ್ಲಿ ಆ ಥರ ಸ್ಕಿಲ್ಡ್ ಲೇಬರ್ ಸಿಗ್ತಾಯಿಲ್ಲ, ಎಳೆದೆಲ್ಲ ಕಿತ್ತು ಬಿಡ್ತಾರೆ, ವೆಯ್ಟ್ ಲಾಸ್ ಆಗುತ್ತೆ, ಅದೊಂದು ಪ್ರಾಬ್ಲಮ್ ಇದೆ.
ಓಕೆ ಓಕೆ
ಅದನ್ನು ಏನೇ ಹೇಳಿದ್ರು ಕೂಡ ಅದು ಕೀಳ್ಬೇಕಾದ್ರೆ ಎಲ್ಲದು ಸಮೇತವಾಗಿ ಕಿತ್ಬಿಡ್ತಾರೆ, ಅದು ಪ್ರಾಬ್ಲಮ್ ಆಗ್ತಿದೆ ಕಾಳುಮೆಣಸು.
ಕಾಳುಮೆಣಸು ಹಾಕಿದಾಗ
ಹಾಗಾಗಿಬಿಟ್ಟು ಕಾಳುಮೆಣಸು ಕೆಳಗಡೆ ಎಲ್ಲ ತೆಗೆದೇ ಬಿಟ್ಟೆ ನಾನು. ಒಂದು ಐದು ಎಕರೆ ಕಾಳುಮೆಣಸು ಹಾಕಿದ್ದೆ, ಒಟ್ಟು ಒಂದು ಎಂಟು ಎಕರೆಗೆ ಹಾಕಿದ್ದೆ, ಐದು ಎಕರೆ ತೆಗೆದುಬಿಟ್ಟೆ ಕಾಳುಮೆಣಸು.
ಕಾಳುಮೆಣಸು.
ಸುಮ್ಮನೆ ಇದು ಯಾಕೋ ಪ್ರಾಬ್ಲಮ್ಮು, ಅದಕ್ಕೆ ಸ್ಪ್ರೇ ಮಾಡಬೇಕು, ಎಲ್ಲದೂ ಮಾಡಬೇಕು, ಎಲ್ಲದೂ ಮಾಡ್ತಾಯಿದ್ದೆ ಕರೆಕ್ಟ್ ಟೈಮ್ ಟೈಮು.
ಓಕೆ
ಆದರೆ ನಮಗೆ ಅದನ್ನು ಕ ಬಳ್ಳಿ ಕಟ್ಟರ್ ಬೇಕು, ಆ ಬಳ್ಳಿ ಕಟ್ಟಕ್ಕೆ ಬರೋಲ್ಲ, ಆ ಬಳ್ಳಿಗಳ್ನೆಲ್ಲ ಇವನ್ನೆಲ್ಲ ಪ್ರೋನಿಂಗ್ ಮಾಡಬೇಕು, ಅದು ಬರೋದಿಲ್ಲ ಇಲ್ಲಿ ಲೇಬರ್ಸ್ಗೆ.
ಓಕೆ
ಎಲ್ಲದಕ್ಕೂ ಕೂಡ ನಾವು ಡಿಪೆಂಡ್ ಆಗಬೇಕು, ಆ ಕಡೆಯಿಂದಲೇ ಜನಗಳನ್ನ ಡಿಪೆಂಡ್ ಆಗಬೇಕು.
ಮಲೆನಾಡು ಸೈಡ್ ಅವ್ರು.
ಮಲೆನಾಡಿನ ಸೈಡ್ನವರೇ ಕರೆಕ್ಟಾಗಿ ಇಲ್ಲಿ ಮಾಡ್ರಪ್ಪ ಅಂತ ಹೇಳಿದ್ರೆ ಆ ಗಿಡನೇ ಕಟ್ ಮಾಡಿಬಿಡ್ತಾರೆ, ಆ ಥರ ಆಗುತ್ತೆ ಪ್ರಾಬ್ಲಮ್ಸ್.
ಹ್ಞೂ ಹ್ಞೂ
ಹಾಗಾಗಿಬಿಟ್ಟು ನಾನು ಕಾಳುಮೆಣಸು ಭಾಳ ಚೆನ್ನಾಗಿ ಬಂದಿತ್ತು.
ಬಟ್ ಕಾಳುಮೆಣಸು ಚೆನ್ನಾಗಿ ಬಂದಿತ್ತಾ ಸರ್?
ಒಂದು ಗಿಡಕ್ಕೆ ಮೂರು ಕೆ ಜಿ ತನಕ ಬಂದಿತ್ತು ರೀ ಒಂದು ಬಳ್ಳಿಗೆ.
ಒಂದು ಬಳ್ಳಿಗೆ ಮೂರು ಕೆ ಜಿ ಕಾಳುಮೆಣಸು.
ಹೌದು ಹೌದು ಹೌದು, ತುಂಬ ಚೆನ್ನಾಗಿ ಬಂದಿತ್ತು. ನೋಡ್ಕೊಂಡು ನೋಡೋ ತನಕ ನೋಡಿದ್ವಿ. ಆಮೇಲೆ ಅದಕ್ಕೆ ಸರಿಯಾದಂಥ ನ್ಯೂಟ್ರಿಯೆಂಟ್ಸು ಅದು ಇದು ಕೊಡೋದಕ್ಕೆ ನಮಗೆ ಮಾಹಿತಿಗಳು ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಹ್ಞೂ
ಆದರೂ ಕೂಡ ನಾನು ಕರೆಕ್ಟಾಗಿ ಮೇಂಟೈನ್ ಮಾಡಿದೆ, ಫೋನಲ್ಲೇ ಎಲ್ಲ ಕೇಳ್ಕೊಂಬಿಟ್ಟು. ಅದು ಏನೇ ಅಂದರೂ ಕೂಡ ಎಲ್ಲಿ ಮಾಡ್ತಾರೋ ಅಲ್ಲೇ ಆ ಕೆಲಸಗಳು ಮಾಡೋಕ್ರಿ. ನಾವು ಎಲ್ಲಿಂದ ತಗೊಂಬಂದು ನಾವು ಇಲ್ಲಿ ಮಾಡ್ತೀವಿ ಅಂದರೆ ಅದು ಸ್ವಲ್ಪ ಟಫ್ ಆಗುತ್ತೆ ನಮಗೆ.
ಓಕೆ, ಅಂದರೆ ಯಾವ ಭಾಗದಲ್ಲಿ ಯಾವ ಬೆಳೆ ಬೆಳೀತಾರೆ
ಬೆಳಿಬೇಕೋ ಆ ಬೆಳೆ ಬೆಳೆದ್ರೇ ಸೂಕ್ತ ಅನಿಸುತ್ತೆ ನನಗೆ.
ಸೂಕ್ತ ಅನಿಸುತ್ತೆ.
ಇವಾಗೆಲ್ಲ trial and error method method ಮಾಡಿದ ಮೇಲೆ ನನಗೆ ಆ ಥರ ಅನಿಸ್ತಿದೆ. ಸುಮ್ಮನೆ ಎಲ್ಲದನ್ನು ನಾನು ಸೇಬು ಇಲ್ಲಿ ಬೆಳಿತೀನಿ ಅಂತ ಹೇಳ್ತಾರೆ, ಸೇಬಿನ ಕ್ವಾಲಿಟಿ ಹೆಂಗಿದೆ ನೋಡಬೇಕು, ಆಮೇಲೆ ಸೇಬು ಯಾವ ಮಟ್ಟದಲ್ಲಿ ಬಿಡುತ್ತೆ ಅನ್ನೋದು ನೋಡಬೇಕು.
ಬಟ್ ಹೌದು.
ಸುಮ್ಮನೆ ನಾನು ಸೇಬು ಬೆಳೆದು ಬಿಡ್ತೀನಿ, ನಾನು ಏಲಕ್ಕಿ ಬೆಳಿತೀನಿ, ನಾನು ಲವಂಗ ಬೆಳಿತೀನಿ ಅಂದರೆ ಆಗೋದಿಲ್ಲ.
ಹ್ಞೂ
ನಾನು ಕೆಲವೊಂದು ಈ ಗಿಡಗಳನ್ನ ತಂದು ಹಾಕಿದೆ, ಅವೆಲ್ಲ ಡ್ರೈ ಆಗೋಗ್ಬಿಟ್ಟು ರೀ. ಇಲ್ಲಿ ಫಾರ್ಟಿ ಜಾಯ್ಕಾಯಿ ಗಿಡ ಅದನ್ನೆಲ್ಲ ತಂದು ಹಾಕಿದೆ ನೋಡೋಣ ಅಂತ ಹೇಳ್ಬಿಟ್ಟು.
ಯಾವುದು? ಹಾಂ
ಇಲ್ಲಿ ಫಾರ್ಟಿ ಟು ಡಿಗ್ರಿ ಬಿಸಿಲು ಬರುತ್ತೆ, forty to forty two degree. ಆ ಬಿಸಿಲಿಗೆ ಇಲ್ಲೇ ಬೆಳೆಗಳು ತಡೆಯೋದಿಲ್ಲ ರೀ, ಆ ಗಿಡಗಳೆಲ್ಲ ತಡೆಯೋದಿಲ್ಲ.
ಹ್ಞೂ
ಸುಮ್ಮನೆ ಎಲ್ಲ ಕಡೆಗೂ ಬರುತ್ತೆ ಅಂತ ಹೇಳ್ತಾರೆ, ಅದು ಒಂದು ಸ್ವಲ್ಪ ಸುಳ್ಳು ಮಾಹಿತಿಗಳು. ಸುಮ್ಮನೆ ನೋಡಿರಿ, ಜನಗಳು ಹೇಳ್ತಾರೆ ಮೆಕೆಡೇಮಿಯಾ ಬೆಳೀರಿ, ಅದನ್ನು ಬೆಳೀರಿ, ಇದೆಲ್ಲ ಹೇಳ್ತಾರೆ. ಆ ಬೆಳೆ ಸೇಬು ಬೆಳೆ ಬೆಳೀರಿ, ಇದೇ ಥರ ಬೇರೆ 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 ಬೆಳೀರಿ ಅಂತ ಹೇಳ್ತಾರೆ. ಆದರೆ ನಮ್ಮ ಒಂದು ಎನ್ವೈರ್ಮೆಂಟಿಗೆ ಏನಾಗುತ್ತೋ ಅದನ್ನು ಬೆಳಿಬೇಕೇ ಹೊರತು ನಾವು ಕೈ ಸುಟ್ಕೊಳಕ್ಕೆ ಹೋಗಬಾರ್ದು.
ಅಂದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅಡಿಕೆ ಬೆಳೀತಾರೆ ಅಂತಂದರೆ ಅಡಿಕೆ ಬೆಳೆಯೋದೇ ಸೂಕ್ತ.
ಸೂಕ್ತ ಅಡಿಕೆ ಬೆಳೀಬೇಕು. ಆದರೆ ಈ ಬಿಸಿಲು ಏನಾದರೂ ಇತ್ತು ಅಂದರೆ ಇನ್ನು ಹತ್ತು ವರ್ಷಕ್ಕೆ ಎಲ್ಲೂ ಯಾವ ತೋಟಗಳು ಇರೋದಿಲ್ಲ. ಇದು ಶತಸಿದ್ಧ.
ಓಕೆ
ಸುಮ್ಮನೆ ಹೇಳ್ತಾರೆ ನಲವತ್ತೆರಡು ನಲವತ್ತು ನೋಡಿ, ಇದು ಏನಿದ್ರು ಮ್ಯಾಕ್ಸಿಮಮ್ ಮೂವತ್ತಾರು ಡಿಗ್ರಿ ಅಡಿಕೆ ಫಸಲು. ಈ ಸತಿ ನೋಡಿರಿ ಹಳ್ಳೆಲ್ಲ ಉದುರಿದೆ, ತುಂಬ ಅರಳು ಉದುರಿದೆ. ಡಿಗ್ರಿ ಹೆಚ್ಚಿಗೆ ಶಾಖ ಆದ ತಕ್ಷಣ ಎಷ್ಟೇ ಕೆಳಗಡೆ ನೀರು ಕೊಟ್ಟರು ಕೂಡ ಮೇಲಿನ ವಾತಾವರಣಕ್ಕೆ ಅರಳು ಉದುರುತ್ತೆ. ಇದು ಮಾಹಿತಿಗಳನ್ನ ನಾವು ತಿಳ್ಕೊಂಡೇ ಮಾಡಬೇಕು.
ಓಕೆ
ನಾನು ಇನ್ನೂ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡೋದಂತಿದ್ದೆ, ಅಲ್ಲೊಂದು ಎರಡು ಎಕರೆ ಜಮೀನಿತ್ತು, ಬೇಡಪ್ಪ ಈ ಬಿಸಿಲು ಇದು ನೆಕ್ಸ್ಟ್ ಏನು ನಲವತ್ತೈದು ಡಿಗ್ರಿಗೆ ಹೋಗುತ್ತೋ ಏನೋ, ಯಾಕೆ ಬೇಕು, ಒಂದು ಸ್ವಲ್ಪ ಭಯ ಆಗುತ್ತೆ.
ಹ್ಞೂ
ನಾವು ಅಷ್ಟಕ್ಕೊಂದು ಬಂಡವಾಳ ಹಾಕಿ ಏಳು ವರ್ಷ ಎಂಟು ವರ್ಷ ಬೆಳೆಸಿದ ಮೇಲೆ ಫಸಲು ಕಡಿಮೆ ಆದರೆ ಏನೂ ಪ್ರಯೋಜನ ಆಗೋದಿಲ್ಲ.
ಸರ್, ಈಗ ನೀವು ಅಡಿಕೆಯಲ್ಲಿ ಆಲ್ರೆಡಿ ಒಂದು ಮೂವತ್ತು ವರ್ಷ ಅಡಿಕೆ ಬೆಳೆಗೆ ಬೆಳೆಯೋದ್ರಲ್ಲಿ ಬಟ್ ಮೊದ್ಲಿಗೆ ಈಗ ಏನು ವ್ಯತ್ಯಾಸ ಆಗ್ತಾಯಿದೆ ಅಥವಾ ರೈತರು?
ಹ್ಞೂ ಹೌದು. ಅಲ್ಲ, ಮುಂಚೆ ನನಗೆ ಅಡಿಕೆ ಇಳುವರಿ ಭಾಳ ಬರೋದ್ರಿ.
ಹಾಂ ಸರ್.
ಎಕರೆಗೆ ಹದಿನೇಳು ಹದಿನೆಂಟು ಕ್ವಿಂಟಲ್ ತನಕಲೂ ನಾನು ಅಡಿಕೆ ತೆಗೆದೀನಿ. ಆದರೆ ಇವಾಗಿನ ಒಂದು ಬಿಸಿಲಿನ ವಾತಾವರಣಕ್ಕೆ ನಂದು ಹನ್ನೆರಡು ಕ್ವಿಂಟಾಲೇ ಬಂದಿದೆ. ಇವಾಗ ಒಂದು ನಾಲ್ಕು ಕ್ವಿಂಟಲ್ ಅಡಿಕೆ ಕಡಿಮೆ ಆಗಿದೆ. ಯಾಕೆ ಗೊತ್ತಾ, ವರ್ಷ ವರ್ಷ ಲಾಸ್ಟ್ ಇಯರ್ ಹಂಗೆ ಆಯಿತು, ಈ ವರ್ಷನೂ ಹಂಗಾಯ್ತು. ಲಾಸ್ಟ್ ಇಯರ್ ಮಳೆನೂ ಬರಲಿಲ್ಲ, ಬಿಸಿಲಿನ ವಾತಾವರಣನೂ ಚೇಂಜ್ ಆಯಿತು. ಈ ವರ್ಷವೂ ಕೂಡ ಅತ್ಯಂತ ಹೆಚ್ಚು ಬಿಸಿಲು ಕರ್ನಾಟಕದಲ್ಲಿ ಈ ವರ್ಷನೇ ಜಾಸ್ತಿ ಅನಿಸುತ್ತೆ ನಮಗೆ, ಈ ವರ್ಷನೇ ಜಾಸ್ತಿ.
ಹೌದು, ಈ ವರ್ಷನೇ ಜಾಸ್ತಿ
ಅಂಥ ಬಿಸಿಲಿಗೆ ನಮ್ಮ ಅಡಿಕೆ ಗಿಡ ತಡೆಯೋದು ಕಷ್ಟ ರೀ. ಯಾಕೆಂದರೆ ಅರ ಬಿಸಿಲಿಗೆ ಅರಳು ಉದುರು ಬಿಡುತ್ತೆ, ಶಾಖ ತಡೆಯೋದಿಲ್ಲ. ಇದು ಮಲೆನಾಡಿನ ಬೆಳೆ ಇದು ಆ್ಯಕ್ಚುಲಾಗಿ.
ಅಡಿಕೆ.
ಹಾಂ ಹಾಂ ಏನು ಚಿತ್ರದುರ್ಗ ಈ ಕಡೆಗೆಲ್ಲ ಇದು ವಾಣಿಜ್ಯ ಬೆಳೆ.
ಆದರೂ ಕಷ್ಟಪಟ್ಟು ಚಿತ್ರದುರ್ಗ. ಹೌದು,
ಇವಾಗ ರೈತರಲ್ಲಿ ರೈತರಿಗೆ ಬೇರೆ ಆದಾಯದಲ್ಲಿ ಒಂದು ಸ್ವಲ್ಪ ನಾವು ಚೆನ್ನಾಗಿರ್ಬೇಕು ಅನ್ನೋದು ಆಗ್ತಾಯಿಲ್ಲ. ಮೆಕ್ಕೆಜೋಳ, ರಾಗಿ ಅವನ್ನೆಲ್ಲ ಹಾಕಿ. ಆದರೆ ಅಡಿಕೆನಲ್ಲಿ ಒಂದು ಸ್ವಲ್ಪ ಲಾಭದಾಯಕ. ಇವತ್ತು ನೋಡ್ರಿ ಐವತ್ತೆರಡು ಐವತ್ತ್ಮೂರು ಸಾವಿರ ಇದೆ ಕ್ವಿಂಟಾಲ್ಗೆ. ಇವಾಗ ಮೆಕ್ಕೆಜೋಳ ಬೆಳೆದ್ರೆ ಎಷ್ಟು, ಮೂರು ಸಾವಿರನೋ ನಾಲ್ಕು ಸಾವಿರನೋ ಇದೆ, ಮೂರು ನಾಲ್ಕು ಸಾವಿರ ಇದೆ.
ನಾಲ್ಕು ಸಾವಿರ ರೂಪಾಯಿ ಕ್ವಿಂಟಲ್ ಭಾಳ.
ಆಮೇಲೆ ಲೇಬರ್ಸ್ ಖರ್ಚು ಜಾಸ್ತಿ.
ಹೌದು
ಹಾಂ, ಈ ರೀತಿಯೆಲ್ಲ ಇದೆ. ಈ ರೀತಿ ಪ್ರಾಬ್ಲಮ್ ಇರೋದ್ರಿಂದ ಇವಾಗ ಸರ್ಕಾರ ಏನು ಮಾಡುತ್ತೆ, ನಮ್ಮ ನರೇಂದ್ರ ಮೋದಿಯವರಾಗಲಿ ಸಿದ್ದರಾಮಯ್ಯನವರಾಗಲಿ ಮುಖ್ಯಮಂತ್ರಿಗಳು ಇವರೆಲ್ಲ ಹೇಳ್ತಾರೆ, ಏ ಎಲ್ಲ ನಿಮ್ಮ ಅಕೌಂಟಿಗೆ ಆರು ಆರು ಸಾವಿರ ಹಾಕ್ಬಿಡ್ತೀನಿ, ಹತ್ತು ಹತ್ತು ಸಾವಿರ ಹಾಕ್ಬಿಡ್ತೀನಿ, ಎರಡೆರಡು ಸಾವಿರ ಹಾಕ್ತೀನಿ ಅಂತೇಳಿ ಹೇಳ್ತಾರೆ. ಅದು ಏನೂ ಕೊಡೋದು ಬೇಡ ನಮ್ಮ ರೈತರಿಗೆ. ನಮ್ಮ ರೈತರುಗಳಿಗೆ ಕೆರೆಗೆ ನೀರು ತುಂಬಿಸ್ಲಿ, ಒಳ್ಳೆ ಕರೆಂಟ್ ಕೊಡಲಿ, ಹಾಂ, ಆಮೇಲೆ ಬೆಳೆದಿದ್ದಕ್ಕೆ ಒಳ್ಳೆ ಬೆಳೆ ಕೊಡಲಿ, ರೇಟ್ ಕೊಡಲಿ. ಹಾಂ, ಇಷ್ಟೆಲ್ಲ ಕೊಟ್ಟರೆ ಸಾಕು ನಮಗೆ, ಏನೇನು ಕೊಡೋದು ಬೇಡ. ಅವರು ಕೊಡೋದು ಏನು, ಸರ್ಕಾರಿ ಗೊಬ್ಬರ ಇದೇನು ರೀ, ಸಾವಿರದ ಆರುನೂರು ರೂಪಾಯಿ ಪಾಕೆಟ್ ಇದೆ. ಈ ಆರು ಸಾವಿರ ಇಪ್ಪತ್ತು ಸಾವಿರ ಕೋಟಿ ಕೊಟ್ಟೆ ಅಂತ ಹೇಳ್ಬಿಟ್ಟು ನಮ್ಮನ್ನೇ ನರೇಂದ್ರ ಮೋದಿಜಿಯವರು ಹೇಳಿದ್ರು. ಆ ಇಪ್ಪತ್ತು ಸಾವಿರ ಕೋಟಿ ಬೇಡ, ಕೊಡೋದು ಬೇಡ ನಮಗೆ ಗೊಬ್ಬರ. ಅದರಲ್ಲಿ ಅರ್ಧ ರೇಟ್ ಕೊಡಲಿ ರೀ ನಮಗೆ, ಯಾಕ್ರಿ ಕೊಡಬಾರ್ದು? ಅರ್ಧ ರೇಟ್ ಕೊಡಲಿ ಗೊಬ್ಬರ.
ಸರ್, ರೈ ರೈತಂಗೆ ಆಗಿದ್ರೆ ಯಾವುದು ದುಡ್ಡು ಬೇಕಾಗಿಲ್ಲ.
ದುಡ್ಡು ಬೇಕಾಗಿಲ್ಲ, ದುಡ್ಡು ನೋಡಿ, ದುಡ್ಡು ಬರಲಿ, ದುಡ್ಡು ಬಂದ ತಕ್ಷಣ ವೇಸ್ಟ್ ಮಾಡ್ತೀವಿ ನಾವು ರೈತರು.
ಹಾಂ, ಹೌದು,
ಅದೇನೇ ಗೊಬ್ಬರ ಅರ್ಧ ರೇಟ್ ಮಾಡಲಿ, ನಮ್ಗೆ ಅಲ್ಲಿ ದುಡ್ಡು ಉಳಿತದಲ್ಲ ರೈತರಿಗೆ, ಹೌದಲ್ರಿ?
ಹೌದಲ್ಲ ಸರ್, ಹಿಂಗೆ ಯಾಕೆ ಯೋಚನೆ ಮಾಡಲ್ಲ?
ಹಾಂ, ಯಾಕೆ ಮಾಡ್ತಾಯಿಲ್ಲ? ಇವಾಗ ಕೆರೆಗಳು ತುಂಬಿಸ್ತಾರೆ. ಇವಾಗ ಮೊನ್ನೆ ನಮ್ಮ ಸಿರಿಗೆರೆ ಸ್ವಾಮಿಯವರು ಎಲ್ಲ ಕೆರೆಗಳು ತುಂಬಿಸುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡು ನಮ್ಮ ಕೆರೆಗಳು ತುಂಬಿಸಿದ್ರು.
ಹಾಂ,
ನಾವು ಈ ವರ್ಷ ನೀರಿನ ತೊಂದರೆ ಆಗ್ದಂಗಿದ್ವಿ. ಇಂಥ ಸ್ವಾಮೀಜಿಯವರು ಇಂಥ ಕಾರ್ಯಕ್ರಮ ಮಾಡ್ತಾರೆ. ಹಾಂ, ಈ ಕಾರ್ಯಕ್ರಮ ಸರ್ಕಾರ ಯಾಕೆ ತಲೆ ಕೈಗೆತ್ಕೊಂಡ್ಬಿಟ್ಟು ಎಲ್ಲ ಕಡೆಗೂ ಮಾಡಬಾರ್ದು? ನಮಗೆಲ್ಲ ಯಾಕೆ ದುಡ್ಡು ಕೊಡಬೇಕು ರೈತರಿಗೆ? ನಾವು ದುಡ್ಡು ಕೇಳ್ತೀವ? ದುಡ್ಡು ಕೊಡಪ್ಪ ಅಂತೇಳಿ ಯಾರನ್ನ ಬಂದು ಕೇಳಿದೀವ ನಾವು?
ಇಲ್ವಲ್ಲ.
ರೈತರು ಯಾರು ಕೂಡ ದುಡ್ಡು ಕೊಡು ಅಂತ ಕೇಳಲ್ಲ. ನಮ್ಮ ಒಂದು ಎಲೆಕ್ಷನ್ ಓಟಿಗೋಸ್ಕರ ನಾ ಇವರು ನಾನು ದುಡ್ಡು ಕೊಡ್ತೀನಿ ನಾನು ದುಡ್ಡು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಹೊರತು ಅದರಿಂದ ಯಾವುದೇ ಉಪಯೋಗ ಆಗಲ್ಲ. ನಮಗೆ ಔಷಧಿಗೆ ಅರ್ಧ ರೇಟಿಗೆ ಕೊಡಲಿ, ಗೊಬ್ಬರ ಅರ್ಧ ರೇಟಿಗೆ ಕೊಡಲಿ, ಬೀಜ ಅರ್ಧ ರೇಟಿಗೆ ಕೊಡಲಿ. ಇವಾಗ ಸಾವಿರದ ಆರುನೂರು ರೂಪಾಯಿ ಚೀಲ ಹತ್ತು ಇಪ್ಪತ್ತಾರು ಇದೆ, ಅದನ್ನು ನಮಗೆ ಬರೀ ಆರುನೂರು ರೂಪಾಯಿ ಕೊಡಲಿ ರೀ, ಎಂಟುನೂರು ಕೊಡಲಿ, ಸಾವಿರ ಕೊಡಲಿ ರೀ, ಇನ್ನು ಆರುನೂರು ರೂಪಾಯಿ ಉಳಿತಾ?
ಹಾಂ ಸರ್, ಎಂಟುನೂರು ಕೊಡಲಿ.
ನಾನು ಹತ್ತು ಚೀಲ ತಂದರೆ ಆರು ಸಾವಿರ, ಇವ್ರು ಹಾಕೋದು ಆರು ಸಾವಿರ ರೂಪಾಯಿ. ಅದನ್ನು ಬೇರೆದಕ್ಕೆ ಉಪಯೋಗಿಸ್ಕೊಳ್ತೀವಿ ನಾವು, ಜಮೀನಿಗೆ ಉಪಯೋಗಿಸ್ಕೊಳೋದಿಲ್ಲ ಹೆಚ್ಚಿಗೆ. ರೈತರು ಏನಂದರೆ ದುಡ್ಡು ಬಂತು ಬಿಡಪ್ಪ ತೆಗೆ ಅಂತ ಬಿಟ್ಟು ಅದರ್ ಆ್ಯಕ್ಟಿವಿಟೀಸ್ ಅದೇನು ನಾವು ಹೇಳ್ಬಾರ್ದು, ಅದನ್ನು ಆ ಥರ ವೇಸ್ಟ್ ಆಗುತ್ತೆ. ಅದ್ರ ಬದಲಿ ಈ ರೀತಿಯಾದಂಥ ಒಂದು ಕಾರ್ಯಕ್ರಮಗಳನ್ನ ನಂಬ್ಕೊಂಡ್ರೆ ರೈತರಿಗೂ ಒಳ್ಳೆಯದಾಗುತ್ತೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಿಜವಾಗ್ಲೂ ಕೂಡ ಇದು ಒಳ್ಳೆ ಕಾರ್ಯಕ್ರಮಗಳು. ಇದನ್ನು ಯಾರೂ ಹೇಳೋರಿಲ್ಲ. ಏ ದುಡ್ಡು ಕೊಟ್ಟೇಟಿಗೆ ಓಟ್ ಹಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಓಟ್ ಹಾಕ್ಸ್ಕೊಳಕ್ಕೋಸ್ಕರ ಸುಮ್ಮನೆ ನಾನು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿದೆ, ನಾನು ಒಂದು ಲಕ್ಷ ಕೋಟಿ ಬಿಡುಗಡೆ ಮಾಡಿದೆ. ಯಾರಿಗೆ ಬೇಕ್ರಿ ದುಡ್ಡು? ಅವ್ರ ದುಡ್ಡು ನಾವೇ ರೈತರು, ನಾವು ಚೆನ್ನಾಗಿ ಬೆಳೆದ್ರೆ ನಾವೇ ಸಾಲ ಕೊಡ್ತೀವಿ ಸರ್ಕಾರಕ್ಕೆ.
ರೈ ಹಾಂ ಸರ್ಕಾರಕ್ಕೆ.
ದೇರಣ ಕೊಡ್ತಾರೆ ರೀ ರೈತರು. ಇವತ್ತು ನೋಡ್ರಿ, ಮಾರ್ಕೆಟ್ ಇಲ್ಲ ಅಂದರೆ ಚಿತ್ರದುರ್ಗದಲ್ಲಿ ವ್ಯಾಪಾರನೇ ಇಲ್ಲ.
ಹೌದಾ ಸರ್?
ರೈತರು ಅಷ್ಟು ಚೆನ್ನಾಗೇ ವ್ಯಾಪಾರ ಮಾಡ್ತಾರೆ ರೀ, ಬೆಳೆದಿದ್ದ ದುಡ್ಡು ದುಡ್ಡನ್ನು ಖರ್ಚು ಮಾಡ್ತಾರೆ.
ಹಾಂ. ಓಕೆ.
ಒಬ್ಬ ಸರ್ಕಾರಿ ನೌಕರ ಏನು ಮಾಡ್ತಾರೆ, ಕೂಡಿಟ್ಟು ನನ್ನ ಮಗನಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮನೆಗೆ ಅಂತ ಆಸ್ತಿ ಮಾಡೋಕೆ ಹೋಗ್ತಾರೆ.
ಹ್ಞೂ.
ಆದರೆ ರೈತ ನಮ್ಮ ಮನೆಗೆ ಆ ಸಾಮಾನು ತಗೊಂಡೋಗ್ಬೇಕು, ಈ ಸಾಮಾನು ತಗೊಂಡೋಗ್ಬೇಕು, ಅದು ಬೇಕು ಇದು ಬೇಕು ಅಂತೇಳಿ ಮನೆಗೆ ತಗೊಂಡು ಹಬ್ಬದ ವಾತಾವರಣ ಇರುತ್ತೆ ಬೆಳೆದಿದ್ದ ದುಡ್ಡು ಬಂದಾಗ. ಇದಲ್ಲ ರೈತನ ಮುಂದೆ ಯಾರೂ ಇಲ್ಲ ರೀ, ಸತ್ಯ ಹೇಳ್ತಿದ್ದೀನಿ. It is the asset of our nation. ಅದಕ್ಕೆ ರೈತ ಬೆನ್ನೆಲುಬು ಅಂತ ಹೇಳ್ತಾರಲ್ಲ, ಅದು ಕರೆಕ್ಟ್.
ಬಟ್ ಅದನ್ನ ಸರ್ಕಾರಗಳು ಅರ್ಥ ಅರ್ಥ ಮಾಡ್ಕೊಳಲ್ಲ.
ಅದು ನಮಗೇನು ಕೊಡೋದು ಬೇಡ, ನಮಗೆ ಗೊಬ್ಬರ ಅರ್ಧ, ಬೀಜ ಅರ್ಧ ರೇಟು, ನೀರು, ಕರೆಂಟ್, ಒಳ್ಳೆ ಕರೆಂಟ್.
ಅದ್ಭುತ ಮಾತು ಹೇಳಿದ್ದಾರೆ ಆ್ಯಕ್ಚುಲಿ.
ನೋಡಿರಿ, ಇವಾಗ ಕರೆಂಟ್ ಮೋಟ್ರ್ ಚಾಲು ಮಾಡಿದ್ರೆ ಸುಟ್ಟೋತು, ಕರೆಂಟೇ ಸರಿಯಾಗಿ ಕೊಟ್ಟಿಲ್ಲ.
ಹೌದು.
ಇವಾಗ ಅದು ಮೋಟ್ರು ಎಂಬತ್ತು ಸಾವಿರ ರೂಪಾಯಿ ಮೋಟ್ರು, ಅದನ್ನ ಎತ್ತಬೇಕು, ಅದು ತಗೊಂಡೋಗ್ಬೇಕು, ರಿವೈಂಡಿಂಗ್ ಮಾಡಿಸ್ಬೇಕು, ತರಬೇಕು. ಅದೇ ಉತ್ತಮವಾದಂಥ ಕರೆಂಟ್ ಕೊಟ್ಟರೆ ಹಾಂ ಈ ರೀತಿ ಆಗ್ತಿದೆ.
ಒಂದು ಹತ್ತು ಸಾವಿರ ಉಳಿಯೋದು ಈಗ.
ಇವನ್ನೆಲ್ಲ ಸರಿಯಾದ ರೀತಿಯಲ್ಲಿ ಮಾಡಿಬಿಟ್ರೆ ಸಾಕ್ರಿ. ನಮಗೇನು ರೈತರಿಗೇನು ನಾವೇನು ದುಡ್ಡು ಕೊಡಪ್ಪ ಅಂತ ಕೇಳೋದಿಲ್ಲ. ಯಾವ ರೈತನ ಕೇಳೋಲ್ಲ ರೀ ಇಲ್ಲಿ. ಒಬ್ಬ ರೈತನ ನನಗೆ ದುಡ್ಡು ಕೊಡಪ್ಪ ಅಂತ ಕೇಳೋದು. ನನಗೆ ಗೊಬ್ಬರ ಕಮ್ಮಿ ಮಾಡಪ್ಪ, ಸಾವಿರ ರೂಪಾಯಿ ಮಾಡಲಿ, ಆರುನೂರು ರೂಪಾಯಿ ಉಳಿತದೆ. ಬೀಜ ಒಂದು ಸಾವಿರ ರೂಪಾಯಿ ಇರೋದು ಐನೂರು ರೂಪಾಯಿ ಕೊಡಲಿ, ಯಾಕೆ ಕೊಡಬಾರ್ದು? ಹಾಂ, ಮಿಷಿನರಿಗಳು ಸಬ್ಸಿಡಿ ಅಂತ ಹೇಳ್ತಾರಲ್ರಿ.
ಹಾಂ.
ಸಬ್ಸಿಡಿ ಏನಾಗಿದೆ ಅಂದರೆ ಅದು ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಸಬ್ಸಿಡಿ ರೇಟು, ಅದ್ರ ರೇಟೇ ಅರವತ್ತು ಸಾವಿರ ರೂಪಾಯಿ ಇರ್ತಾವೆ ಇವು.
ಹಾಂ.
ಅದು ಎಲ್ಲಿ ಪೋಲಾಗುತ್ತೆ ಅನ್ನೋದು ಅದು ಎಲ್ಲರಿಗೂ ಗೊತ್ತಿದೆ, ನಾವು ಹೇಳಬಾರ್ದು. ಅದು ಸರ್ಕಾರ ಮಟ್ಟದಲ್ಲಿ ಸುಮ್ಮನೆ ವೇಸ್ಟ್ ಆಗ್ತಿದೆ.
ಹೌದು.
ಆಮೇಲೆ ನಮ್ಮ ಅಗ್ರಿಕಲ್ಚರ್ ಆಫೀಸರ್ಸ್ಗಳಿಗೆ ಕ್ಲರಿಕಲ್ ಕೆಲಸ ಕೊಟ್ಟಿದ್ದಾರೆ ಸರ್ಕಾರ.
ಏನು ಸರ್?
ಅವ್ರು ಯಾರ್ದಾನ ತೋಟಕ್ಕೆ ವಿಸಿಟ್ ಬಂದು ಏನಪ್ಪ ನಿನಗೆ ಹಿಂಗೆ ಗಿಡಕ್ಕೆ ಹಿಂಗಾಗಿದೆ, ಇಂಥ ಔಷಧಿ ಹೊಡಿ, ಇಂಥ ಇದು ಮಾಡು ಅಂತೇಳಿ ಯಾರಾದರೂ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಕೃಷಿಕ, ನಾನು ನಾನು ನೋಡಿದಂಗೆ ನಮ್ಮ ತೋಟಕ್ಕೆ ಒಬ್ಬ ಅಗ್ರಿಕಲ್ಚರ್ ಆಫೀಸರ್ ಆಗಲಿ, ಒಬ್ಬ ಹಾರ್ಟಿಕಲ್ಚರ್ ಆಫೀಸರ್ ಆಗಲಿ, ನಾನು ನಲವತ್ತು ವರ್ಷದಿಂದ ನೋಡ್ತೀನಿ, ಒಬ್ಬ ಒಬ್ಬರೂ ಬಂದಿಲ್ಲ. ಹೇಳಿದರೆ ಇದು ಔಷಧಿ ಹೊಡೀರಿ ಅಂತ ಹೇಳ್ತಾರೆ. ಅವ್ರಿಗಿಂತ ಚೆನ್ನಾಗಿ ನನಗೆ ಔಷಧಿ ಗೊತ್ತಿದೆ, ಅವ್ರಿಗಿಂತ ಚೆನ್ನಾಗಿ ನನಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಗೊತ್ತಿದೆ, ನಾನಿಲ್ಲಿ ರೈತರಿಗೆಲ್ಲ ಹೇಳ್ಕೊಡ್ತೀನಿ, ಇಂತಿಂಥದ್ದು ಹಾಕ್ರಪ್ಪ, ಇಂಥದ್ದು ಅದು ಮಾಡ್ರಪ್ಪ ಅಂತೇಳಿ. ನಿಜವಾಗ್ಲೂ ಕೂಡ ತಿಳ್ಕೊಳ್ಳೋದು ಭಾಳ ಇದೆ ರೀ.
ಸರ್, ನಿಜವಾಗ್ಲೂ ವಿಜ್ಞಾನಿ ಅಂತಂದ್ರೆ ರೈತನೇ ಅಲ್ಲಿ.
ವಿಜ್ಞಾನಿ ರೈತನೇ. ನಾ ನೋಡ್ರಿ, micronutrients, boron, zinc, magnesium, iron, sulphur, molybdenum ಇವೆಲ್ಲ ಗೊತ್ತೇ ಇರೋದಿಲ್ಲ ಕೆಲವೊಂದು ಜನಕ್ಕೆ ಹೆಸರುಗಳು. ಅವನ್ನೆಲ್ಲ ಹಾಕ್ರಿ ನೀವು, ಗಿಡ ಚೆನ್ನಾಗಿ ಬರುತ್ತೆ. ಎಲ್ಲದೂ ಬೇಕು. ನಾವು ಹೆಂಗೆ ಹಣ್ಣು, ಹಂಪ್ಲು, ತರಕಾರಿ, ದ್ರಾಕ್ಷಿ, ಗೋಡಂಬಿ, ಮೊಟ್ಟೆ, ಹಾಲು, ಮಟನ್ನು ಎಲ್ಲ ತಿಂತೀವೋ ಅದೇ ರೀತಿ ಅವಕ್ಕೂ ಮೈಕ್ರೋನ್ಯೂಟ್ರಿಯೆಂಟ್ಸ್ ಬೇಕು. ಮೈಕ್ರೋನ್ಯೂಟ್ರಿಯೆಂಟ್ಸ್ ಇಲ್ಲ ಅಂದರೆ ಹೆಂಗೆ ಬರುತ್ತೆ ಗಿಡ? ಅದಕ್ಕೆ ಸಮ್ ನಾವು ಇಲ್ಲಪ್ಪ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದರೆ ಅದನ್ನು ಕೂಡ ನಮಗೆ ಸಬ್ಸಿಡಿಯಲ್ಲಿ ರೇಟ್ನಲ್ಲಿ ಕೊಡಲಿ. ಕೊಡ್ತಾ ಇದ್ದಾರೆ, ಸಬ್ಸಿಡಿ ರೇಟ್ ಕೊಡ್ತಾಯಿದ್ದಾರೆ, ಆದರೆ ಕ್ವಾಲಿಟಿ ಇರೋದಿಲ್ಲ.
ಹ್ಞೂ. ಓಕೆ.
ಅದು ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಅದನ್ನು ಸರ್ಕಾರ ಸರಿಪಡಿಸ್ಬೇಕು, ನಮ್ಮ ಕೈಗೆ ಆಗೋದಿಲ್ಲ. ನಮ್ಮ ಕೈಯಲ್ಲಿ ನೋಡಿರಿ ಸಣ್ಣ ಸಮಸ್ಯೆನೂ ಬಗೆಹರ್ಸೋಕ್ಕಾಗಲ್ಲ. ಈ ದೇಶದ ಸಮಸ್ಯೆ ಏನಿದ್ರು ರಾಜಕೀಯ ವ್ಯಕ್ತಿಗಳು ಮಾಡಬೇಕಷ್ಟೇ. ಅವ್ರು ಮಾಡಿದರೆ ಎಲ್ಲ ಸಮೃದ್ಧಿಯಾಗಿರುತ್ತೆ, ಎಲ್ಲ ಇದಾಗುತ್ತೆ. ನಾವು ತಿನ್ನೋದಿಷ್ಟು ಊಟ, ತೊಡೋದಿಷ್ಟು ಬಟ್ಟೆಗೆ ಏನು ಕೋಟಿಗಟ್ಟಲೆ ದುಡ್ಡು ಹೊಡೆದು ಏನೇನೋ ಮಾಡಿ ಏನು ಜೀವನ ಮಾಡೋಂಥದ್ದು ಏನಿಲ್ಲ. ಆದರೂ ಕೂಡ ಮಾಡ್ತಿದ್ದಾರೆ, ಏನು ಮಾಡೋದು? ನಮ್ಮ ಕೈಗೆ ಅದು ಸಾಲ್ವ್ ಮಾಡೋಕ್ಕಾಗಲ್ಲ ರೀ. ಆರಾಮಾಗಿರ್ಬೇಕು, ನಮ್ಮ ಕೆಲಸ, ನಮ್ಮ ತೋಟ, ನಮ್ಮ ಮನೆ, ಇದೇ ಬೆಸ್ಟ್ ಅನಿಸ್ತಿದೆ ನಮಗೆ ಇವಾಗ. ಯಾವುದೇ ಒಂದು ಗಿಡಕ್ಕೆ ಎನ್ ಪಿ ಕೆ ಬೇಕು. ಎನ್ ಪಿ ಕೆ ಇವಾಗ ನಾವು ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ ರೀ, ಕೊಟ್ಟಿಗೆ ಗೊಬ್ಬರ ಹಾಕೋಣ, ಅದು ಒಳ್ಳೇದು, ಆರ್ಗ್ಯಾನಿಕ್ ಅದು. ಕೊಟ್ಟಿಗೆ ಗೊಬ್ಬರ ಹಾಕಿದ ಮೇಲೆ ಎನ್ ಪಿ ಕೆನೂ ಬೇಕು. ಈ ಕೊಟ್ಟಿಗೆ ಗೊಬ್ಬರದಲ್ಲಿ point two percent, point five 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 percent, point six percent ಅಂತೇಳಿ ಇರುತ್ತೆ ಅಷ್ಟೇ ಗೊಬ್ಬರದಲ್ಲಿ ಅದರಲ್ಲಿ. ಆಮೇಲೆ ಆರ್ಗ್ಯಾನಿಕ್ ಆಗಿಬಿಟ್ಟು ನೆಲ ಮೃದು ಮಾಡುತ್ತೆ, ಅದನ್ನೆಲ್ಲ ಒಪ್ಕೊಳ್ಳೋಣ. ಇವಾಗ ಒಂದು ಗಿಡಕ್ಕೆ ಎನ್ ಪಿ ಕೆ ಎಷ್ಟು ಪ್ರಮಾಣದಲ್ಲಿ ಬೇಕು? ನಲವತ್ತು, ನೂರು, ನೂರ ಐವತ್ತು ಪ್ರಮಾಣ. ನಲವತ್ತು ಪ್ರಮಾಣ ನೈಟ್ರೋಜನ್ನು, ನೂರು ಪ್ರಮಾಣ ಡಿ ಎ ಪಿ, ಆಮೇಲೆ ನೂರ ಐವತ್ತು ಪ್ರಮಾಣ ಪೊಟ್ಯಾಶ್ ಬೇಕು. ಆ ಪ್ರಮಾಣ ಅದಕ್ಕೆ ನಮ್ಮ ಅಡಿಕೆ ಗಿಡಕ್ಕೆ ಸಿಗಲ್ಲ. ಸುಮ್ಮನೆ ಅದು ಬಿಡು ಅಂದರೆ ಬಿಡೋದಿಲ್ಲ. ಅದೇ ಏಳು ಎಂಟು ಕ್ವಿಂಟಾಲ್ ಅಡಿಕೆ ತಗೋಬೇಕು, ಸುಮ್ಮನೆ ಮಾರ್ಕೋಬೇಕು, ಸುಮ್ಮನೆ ಮಾಡೋಕೆ ವರ್ಷ ಎಲ್ಲ ಕಷ್ಟಪಟ್ಟು ಅಷ್ಟು ಮಾಡೋದಕ್ಕೆ ನಾನು ಇನ್ಯಾತಕ್ಕೆ ಮಾಡೋಕೆ ಹೋಗ್ಬೇಕು? ಏನು ಭೂಮಿ ಎಲ್ಲ ಹಾಳಾಗೋಗುತ್ತೆ ಅಂತ ಹೇಳ್ತಾರಲ್ರಿ. ನಾನು ಇವಾಗ ನಲವತ್ತು ವರ್ಷದಿಂದ ಹಾಕ್ತೀನಿ, ನನ್ನ ಭೂಮಿ ಏನು ಹಾಳಾಗೋಗಿಲ್ಲ, ಇನ್ನೂ ಚೆನ್ನಾಗಿದೆ. ನಾನು ಎವ್ರಿ ಇಯರ್ ಸಾಯಿಲ್ ಟೆಸ್ಟ್ ಮಾಡಿಸ್ತೀನಿ. ಹಾಂ, ಸುಮ್ಮನೆ ಯಾಕೆ ಈ ಥರ ಮಿಸ್ಗೈಡ್ ಮಾಡ್ತಾರೆ ಅನ್ನೋದು ನನಗೂ ಗೊತ್ತಾಗ್ತಾಯಿಲ್ಲ. ಆಯ್ತು ಬಿಡಪ್ಪ, ನೀನು ಹಾಕಲ್ಲ ಹಾಕ್ಬೇಡ, ನಾನು ಹಾಕ್ತೀನಿ ಬಿಡು. ಇವಾಗ ಒಬ್ಬ ಸರ್ಕಾರಿ ನೌಕರ ಸಂಬಳ ಬರ್ತದೆ ಅಂತೇಳಿ ಆಫೀಸ್ಗೆ ಹೋಗಿ ಕೆಲಸ ಮಾಡ್ತಾನೆ ಹೊರ್ತು ನಾನು ಸಂಬಳ ಕೊಡಲ್ಲಪ್ಪ ಅಂತ ಹೇಳಿದ್ರೆ ಕೆಲಸ ಮಾಡ್ತಾರಾ?
ಹೌದು, ಖಂಡಿತ ಮಾಡಲ್ಲ.
ಮಾಡ್ತಾರಾ? ಮಾಡ ಮಾಡಿಸ್ರಿ ನೋಡೋಣ.
ಇಲ್ಲ ಇಲ್ಲ, ಅನ್ಸೇ ಇಲ್ಲ. ಹಬ್ಬ ಬಂದರೆ ಒಂದು ತಿಂಗಳು ಮಾಡ್ಬೋದು, ಎರಡು ತಿಂಗಳು ಮಾಡ್ಬೋದು, ಮೂರನೇ ತಿಂಗಳಿಗೆ ರಿಸೈನ್ ಕೊಡ್ತಾನೆ.
ಹೌದು, ರಿಸೈನ್ ಮಾಡಿ ಹೋಗ್ತಾನೆ. ನಾನು ಯಾಕಪ್ಪ ಕೆಲಸ ಮಾಡೋದು, ದುಡ್ಡು ಬರಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು. ಯಾರೇ ಆಗಿರಲಿ, ಸರ್ಕಾರಿ ನೌಕರಿಗೆ ಸಂಬಳ ಹೆಂಗೆ ಸರ್ಕಾರ ಕೊಡುತ್ತೋ ನಮಗೂ ಕೂಡ ಇದರಲ್ಲಿ ಆದಾಯ ಬರಬೇಕು ಅಂತೇಳಿ ನಾವು ಕಾಯ್ತೀವಿ. ಒಬ್ಬ ರೈತ
ಸೊ ಇದರಲ್ಲಿ ಆದಾಯ ಬರಬೇಕು ಹೆಚ್ಚಿನಾಗಿ ಅಂತಂದರೆ ನಾವು
ಪೋಷಕಾಂಶಗಳು ಕೊಡಬೇಕು.
ರಾಸಾಯನಿಕಗಳನ್ನ ಕೊಡಲೇಬೇಕು.
ರಾಸಾಯನಿಕ ಕೊಡ್ತೀಯ ಬಿಡ್ತೀಯ ನಿಮ್ಮ ಇಷ್ಟ ರೀ ಅದು.
ಓಕೆ,
ನಾನಂತೂ ಕೊಡ್ತೀನಿ. ನನಗೆ ನನ್ನ ಗಿಡಕ್ಕೆ ಬೇಕಪ್ಪ, ನಾನು ಅಡಿಕೆ ಫಸಲು ಚೆನ್ನಾಗಿ ತೆಗಿಬೇಕು ಅಂದರೆ ನಾನು ಕೊಡ್ತೀನಿ. ಅದಕ್ಕೆ ಬೇಕೇ ಬೇಕ್ರಿ ಅದು. ಆ್ಯಕ್ಚುಲಾಗಿ ಎನ್ ಪಿ ಕೆ ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳಿಲ್ಲ ಅಂದರೆ ಅಡಿಕೆ ಗಿಡ ಚೆನ್ನಾಗಿ ಬೆಳೆಯಲ್ಲ. ಇದು ಕೆಲವೇ ಸೆಂಟಿಮೀಟ್ರ್ ರೂಟ್ಸ್ ರೀ. ಇವಾಗ ಜೀರೋ ಕಲ್ಟಿವೇಷನ್ನು, ಆಮೇಲೆ ನೈಸರ್ಗಿಕ ಕೃಷಿ ಅಂತ ಹೇಳ್ತಾರೆ. ನೀವು ಬೇವಿನ ಮರದ ಬೇರೆ ಎಷ್ಟು ದೂರ ಹೋಗಿರುತ್ತೆ ಗೊತ್ತೇನು ರೀ? ಹುಣಸೆ ಮರ ಎಷ್ಟು ದೂರ ಹೋಗಿರುತ್ತೆ ರೀ?
ತುಂಬ ದೂರ ತುಂಬ ದೂರ ಹೋಗುತ್ತೆ,
ಅದ್ರ ಪ್ರಮಾಣ ಎಷ್ಟು ದಪ್ಪ ಇರುತ್ತೆ ರೀ?
ತುಂಬ ದಪ್ಪ ಸರ್.
ತುಂಬ ದಪ್ಪ ಇರುತ್ತೆ, ದೂರ ಹೋಗುತ್ತೆ, ಎಲ್ಲ ತಗೊಳುತ್ತೆ. ಬೇಲೆಗಿರೋ ಗಿಡಗಳೆಲ್ಲ ಬೆಳಿತವೆ. ಬೇಲೆಗಿರೋ ಗಿಡಕ್ಕೂ ಇವು ಎಂಟಡಿ ಎಂಟಡಿ ಆಡಿ ಹಾಕಿರೋ ಅಡಿಕೆ ಗಿಡಕ್ಕೂ ರೂಟ್ಸ್ಗೆ ಫುಡ್ ಎಲ್ಲಿ ತಗೋಬೇಕು ರೀ? ಫುಡ್ ಎಲ್ಲಿ ಸಿಗುತ್ತೆ ರೀ? ಪಾಪ ನಾವು ಹಾಕಿದರೆ ಫುಡ್ ತಗೊಳುತ್ತೆ. ಇವಾಗ ಮನುಷ್ಯ ಅನ್ನ ಸಾಂಬಾರು ಮನೆಯಲ್ಲಿ ಮಾಡಿ ಹಾಕಿದರೆ ನಾವು ಊಟ ಮಾಡ್ತೀವಿ. ಹೋಟ್ಲಿಗೆ ಹೋದ್ರು ಅಷ್ಟೇ ಊಟ ಊಟ ಮಾಡ್ದಂಗೆ ಇರ್ತೀರಾ ನೀವು? ನೀವು ಹಾಲು, ಹಣ್ಣು, ಮೊಟ್ಟೆ, ತರಕಾರಿ ಎಲ್ಲ ಯಾಕೆ ತಿಂತೀರಾ? ಏ ನಮಗೆ ಪೋಷಕಾಂಶಗಳು ಬೇಕಪ್ಪ, ನಾನು ಹೆಲ್ತಿಯಾಗಿರ್ಬೇಕು ಅಂತೇಳಿ. ಆ ಗಿಡನೂ ಹೆಲ್ತಿಯಾಗಿರ್ಬೇಕು ಅಂದರೆ ಪೋಷಕಾಂಶಗಳು ಬೇಕೇ ಬೇಕು. ನೈಸರ್ಗಿಕವಾಗಿ ಸಿಗುತ್ತೆ, ಆದರೆ ಕಡಿಮೆ ಪ್ರಮಾಣದಲ್ಲಿ ಸಿಗುತ್ತೆ. ಯಾಕೆ ಗೊತ್ತಾ?
ಸೊ ಹಂಗಾಗಿ ಕೊಡಲೇಬೇಕಾಗುತ್ತೆ.
ಇದು ರೂಟ್ ಕಾಂಪಿಟೇಷನ್ ಭಾಳ ಇರುತ್ತೆ ರೀ.
ಓಕೆ
ಎಂಟಡಿ ಎಂಟಡಿ ದಾಯದಲ್ಲಿ ಗಿ ರೂಟ್ಸ್ ಇರೋದ್ರಿಂದ ಅವಕ್ಕೆ ಅಲ್ಲಿ ಸಿಗೋಂಥ ಪ್ರಮಾಣ ಕಡಿಮೆ ಆಗುತ್ತೆ.
ಸರ್, ಹಾಗಾದ್ರೆ ನಿಮ್ಮ ಗಿಡಕ್ಕೆ ನೀವು ಏನೇ ಕೊಡ್ತಾ ಇದ್ದೀರಾ ಈಗ ಪ್ರೆಸೆಂಟ್?
ನಾನು ಬೋರಾನು, ಜಿಂಕು, ಮೆಗ್ನೀಷಿಯಮ್ಮು, ಐರನ್ನು, ಸಲ್ಫರು, ಆಮೇಲೆ ಮ್ಯಾಂಗನೀಸು, ಮೆಲ್ಬೋಡಿಯಮ್ಮು, ಎಲ್ಲದನ್ನು ಕೂಡ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡ್ತೀನಿ ರೀ.
ಹ್ಞೂ
ಇದ್ರ ಜೊತೆಗೆ ನಾನು ಹ್ಯೂಮಿಕ್ ಆಸಿಡ್ ಕೊಡ್ತೀನಿ, ಫಲ್ವಿಕ್ ಆಸಿಡ್ ಕೊಡ್ತೀನಿ, ಸೀವೀಡ್ ಎಕ್ಸ್ಟ್ರಾಕ್ಟ್ ಕೊಡ್ತೀನಿ.
ಓಕೆ, ತಿಂಗ್ಳಿಗೆ ಒಮ್ಮೆ ಅಥವಾ ಯಾವ್ಯಾವ?
ನಾನು ಎವ್ರಿ ತ್ರೀ ಮಂತ್ಸ್ಗೆ ಒಂದು ಸರಿ ಕೊಡ್ತೀನಿ ರೀ.
ಎವ್ರಿ ತ್ರೀ ಮಂತ್ಸು.
ಹಾಂ, ಆಮೇಲೆ ಗೊಬ್ಬರ ಹಾಕಿದ್ರು ಅಷ್ಟೇ ನಾನು ಸ್ಪ್ಲಿಟ್ ಡೋಸಲ್ಲಿ ಕೊಡ್ತೀನಿ. ಇವಾಗ ಒಂದೇ ಸರಿಗೆ ಅರ್ಧ ಕೆ ಜಿ ಕೊಡೋಕ್ಕೋಗಲ್ಲ. ಇನ್ನೂರು ಗ್ರಾಮ್ ಈ ತಿಂಗಳು, ಇನ್ನೊಂದು ಎರಡು ತಿಂಗಳು ಬಿಟ್ಕೊಂಡು ಇನ್ನೊಂದು ಇನ್ನೂರು ಗ್ರಾಮು, ಮತ್ತೊಂದು ಎರಡು ತಿಂಗಳು ಬಿಟ್ಕೊಂಡು ಇನ್ನೂರು ಗ್ರಾಮು, ಮತ್ತು ಏನು ಒಂದು ಸಿಕ್ಸ್ ಮಂತ್ಸ್ ಗ್ಯಾಪ್ ಕೊಡ್ತೀನಿ. ಯಾಕೆ ಗೊತ್ತಾ, ಎಲ್ಲ ಅಡಿಕೆ ಫಸಲೆಲ್ಲ ಆದಮೇಲೆ ಮತ್ತೆ ಮತ್ತೆ ಇನ್ನೊಂದು ಮತ್ತೊಂದು ಸರಿ ಇನ್ನೂರು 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 ಗ್ರಾಮ್ ಹಾಕ್ಕೊಂಡು ಹೋಗ್ತೀನಿ. ಯಾಕೆ ಗೊತ್ತಾ, ನಾವು ಡೈಲಿ ಒಂದೇ ಸರಿಗೆ ಒಂದು ಪುಟ್ಟಿ ಅನ್ನ ಊಟ ಮಾಡೋಕ್ಕಾಗಲ್ಲ.
ಹೌದು
ಹೆಂಗೆ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಊಟ ಮಾಡ್ತೀವೋ ಹಂಗೆ ಅದಕ್ಕೂ ಕೂಡ ಆ ಥರ ಸ್ಪ್ಲಿಟ್ ಡೋಸಲ್ಲಿ ಕೊಟ್ಟರೆ ಅದಕ್ಕೆ ಆಹಾರ ಸಿಗುತ್ತೆ. ಅವಾಗ ಗಿಡಗಳು ಚೆನ್ನಾಗಿರ್ತವೆ, ಹೆಲ್ತಿಯಾಗಿ ನಮಗೆ ಒಳ್ಳೆ ಫಸಲೂ ಕೊಡ್ತವೆ, ಒಳ್ಳೆ ಆದಾಯನೂ ಕೊಡುತ್ತೆ, ನಾವು ಚೆನ್ನಾಗಿರ್ಬೋದು, ಗಿಡನೂ ಚೆನ್ನಾಗಿರ್ಬೋದು. ಹೌದಾ?
ಸರ್, ಹೇಳಿ ಸರ್, ಏನು ಆರ್ಗ್ಯಾನಿಕ್?
ಇದು ನೋಡಿ, ಇದು ಸ್ಯಾಂಡ್ ಫಿಲ್ಟ್ರು.
ಹಾಂ ಸರ್.
ಇಲ್ಲಿ ತೊಟ್ಟಿ, ಇದು ಏಳು ಲಕ್ಷ ಲೀಟ್ರ್ ನೀರು ಹಿಡಿಯೋಂಥ ತೊಟ್ಟಿ. ಐವತ್ತು ನಲವತ್ತು ಹನ್ನೆರಡು ಅಡಿ ಆಳ ಇದೆ. ಎಲ್ಲ ಬೋರಿನ ನೀರು ಇಲ್ಲಿಗೆ ಬರುತ್ತೆ.
ಎಷ್ಟು ಬೋರ್ ಇದು?
ನಾಲ್ಕು ಬೋರಿನ ನೀರು ಬರುತ್ತೆ, ಒಳ್ಳೆ ನೀರಿದೆ.
ನಾಲ್ಕು.
ಆ ನೀರು ಬಂದಿದ್ದನ್ನು ಮತ್ತೆ ಎಗೇನ್ ನಾನು ಈ ತೊಟ್ಟಿ ಒಳಗೆ ಹದಿನೈದು ಎಚ್ ಪಿ ಇದೊಂದು ಇಪ್ಪತ್ತು ಎಚ್ ಪಿದು ಮೋಟ್ರ್ ಇಟ್ಟು ಇಲ್ಲಿಂದ ನಾನು ವಾಟ್ರನ್ನ ತೋಟಕ್ಕೆ ಕಳಿಸ್ತೀನಿ ರೀ.
ಓಕೆ.
ನಾನು ಎಲ್ಲೂ ಹೋಗುವಂಥ ಪ್ರಮೇಯ ಇಲ್ಲ. ನನ್ನ ವಾಲ್ಗಳು ಇಲ್ಲೇ ಇದ್ದಾವೆ. ಒಂದು ವಾಲ್ ಈ ಕಡೆ ತಿರುಗಿದ್ರೆ ಈ ಕಡೆ ಹೋಗುತ್ತೆ, ಸೆಂಟ್ರ್ ವಾಲ್ ತಿರುಗಿದ್ರೆ ಈ ಕಡೆ ಸೆಂಟ್ರಿಗೆ ಹೋಗುತ್ತೆ, ಈ ಕಡೆ ಲಾಸ್ಟ್ ವಾಲ್ ತಿರುಗಿದ್ರೆ ಆ ಕಡೆ ಲಾಸ್ಟ್ಗೆ ಹೋಗುತ್ತೆ ರೀ.
ಅಂದರೆ ಮೂರು ಸೆಕ್ಷನ್ ಮಾಡ್ಕೊಂಡು.
ಮೂರು ಸೆಕ್ಷನ್ ಮಾಡಿದ್ದೀನಿ. ಹಾಗಾಗ್ಬಿಟ್ಟು ಅದು ಅಷ್ಟೇ. ಆಮೇಲೆ ನಾನು ಇದು ಆರ್ಗ್ಯಾನಿಕ್ಕು ಅದು ಅಂತ ಹೇಳ್ತಾರಲ್ಲ, ನಾನು ಎಲ್ಲದನ್ನು ಮಾಡ್ತೀನಿ ರೀ. ಜೀವಾಮೃತ ಮಾಡ್ತೀನಿ. ಎಷ್ಟು ತಿಂಗಳು? ಮೂರು ತಿಂಗಳು ಮಾತ್ರ ಜೀವಾಮೃತ.
ಯಾವ ಯಾವಾಗ ಸರ್?
ನಾನು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮೂರು ತಿಂಗಳು ಜೀವಾಮೃತ.
ಮೂರು ತಿಂಗಳು.
ಅದಾದಮೇಲೆ ಅಕ್ಟೋಬರ್ ಆದಮೇಲೆ ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ತನಕ ವೇಸ್ಟ್ ಡಿಕಂಪೋಸರ್ ಅಂತೇಳಿ ಚಂದ್ರನ ಅವ್ರದ್ದು ಒಂದು ವೇಸ್ಟ್ ಡಿಕಂಪೋಸರ್ ಬರುತ್ತೆ, ತುಂಬ ಕ್ವಾಲಿಟಿ ಇದೆ. ಅದನ್ನು ನಾಲ್ಕು ತಿಂಗಳು ಬಿಡ್ತೀನಿ ರೀ.
ಓಕೆ,
ಇದು ವೆಲ್ ಪ್ಲಾನೆಡ್ ಆಗಿ ಕರೆಕ್ಟಾಗಿ ಎಷ್ಟು ಬಿಡೋಕೋ ಅಷ್ಟು ಏಳು ತಿಂಗಳು ಆಯ್ತು ಅಲ್ಲಿಗೆ.
ಏಳು ತಿಂಗಳು. ಹಾಂ ಸರ್.
ಆಮೇಲೆ ಇನ್ನು ಉಳ್ಕಿದ್ದು ಬೇಸಿಗೆ ಕಾಲದಲ್ಲಿ ನಾನು ಯಾವುದೇ ಗೊಬ್ಬರ ಕೊಡೋದಿಲ್ಲ, ಏನು ಕೊಡೋಲ್ಲ, ಬರೀ ನೀರು ಮಾತ್ರ ಕೊಟ್ಕೊಂಡಿರ್ತೀನಿ.
ಬಟ್ ಇದು ಕೊಟ್ಕಂತ ನೀವು ರಾಸಾಯನಿಕ ಗೊಬ್ಬರಗಳನ್ನು
ರಾಸಾಯನಿಕ ಗೊಬ್ಬರನೂ ಕೊಡ್ತೀನಿ. ಇದು ನೋಡಿರಿ, ಇದು ಒಂದು ಎರಡು ಸಾವಿರ ಲೀಟ್ರ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮಾಡ್ಕೊಂಡಿದ್ದೀನಿ.
ಸರ್
ಎಲ್ಲ ಮೈ ಎಲ್ಲ ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡಿಬಿಡ್ತೀನಿ. ಎಲ್ಲ ಬೋರಾನ್ ಅಂದರೆ ಬೋರಾನ್ ಮಿಕ್ಸ್ ಮಾಡ್ಬೇಕಾದ್ರೆ ನಮ್ಮ ರೈತರು ಒಂದು ತಿಳ್ಕೋಬೇಕು, ಅದನ್ನು ಬಿಸಿ ನೀರು, ಕಾದಂಥ ಬಿಸಿನೀರಿನಲ್ಲಿ ಅದನ್ನು ಕಲಸಿ ಇದಕ್ಕೆ ಮಿಕ್ಸ್ ಮಾಡಬೇಕು.
ಯಾಕೆ ಸರ್ ಹಂಗೆ?
ಅದು ಬೋರಾನ್ದು ಅದೊಂದು ಸ್ಪೆಷಾಲಿಟಿ. ಅದಕ್ಕೆ ಬರೇ ಸಿ ತಣ್ಣೀರಲ್ಲಿ ಹಾಕಿದರೆ ಅದು ಕರಗಿಬಿಟ್ಟು ಅದು ವರ್ಕ್ ಆಗೋದಿಲ್ಲ.
ಓಕೆ,
ಬಿಸಿನೀರಿನಲ್ಲಿ ಕಲ್ ಕರಗಿಸಿ ಹಾಕ್ಬೇಕು ಇದನ್ನು.
ಬೋರನ್.
ಇದನ್ನು ಯಾರಾದರೂ ಸೈಂಟಿಸ್ಟ್ ಇದ್ದರೆ ಅವ್ರು ತಿಳ್ಕೊಬೋದು ಬೇಕಾದ್ರೆ ಅವ್ರ ಹತ್ರ ಮಾಹಿತಿನ.
ಓಕೆ,
ಇನ್ನು ಉಳ್ಕೆದೆಲ್ಲ ಹಾಕ್ಬಿಟ್ಟು ನಾನು ಒಂದು ಎರಡು ಮೂರು ತಿಂಗಳ ತನಕ ಹಂಗೆ ಬಿಟ್ಟಿರ್ತೀನಿ ರೀ. ಒಳ್ಳೆ ಪರ್ಮೆಂಟೇಷನ್ ಆಗುತ್ತೆ. ಇವಾಗ ಡ್ರಿಂಕ್ಸು ಇನ್ನೂರು ವರ್ಷದ್ದು ಮುನ್ನೂರು ವರ್ಷದ್ದು ಇದ್ದರೆ ಭಾರಿ ಒಳ್ಳೇದು, ಕಾಸ್ಟ್ಲಿ ಅಂತಾರಲ್ಲ, ಆ ಥರ ಇದು ಆಗುತ್ತೆ. ಆಮೇಲೆ ಇದನ್ನೆಲ್ಲ ತಗೊಂಬಿಟ್ಟು ನಾನು ಇದಕ್ಕೆ ಹಾಕ್ತೀನಿ.
ಓಕೆ.
ಎಷ್ಟು? ಒಂದು ನಲವತ್ತು ಲೀಟ್ರ್ ಕೊಡ್ತೀನಿ.
ಹಾಂ ಸರ್.
ನಲವತ್ತು ಲೀಟ್ರ್ ಹಾಕ್ಬಿಟ್ಟು ನಾನು ಇದು ಫುಟ್ಬಾಲ್ಗೆ ಹೋಗುತ್ತೆ.
ಹಾಂ,
ಇದು ಫರ್ಟಿಲೈಸರೆಲ್ಲ ಇದರಿಂದಲೇ ಕಳಿಸೋದು. ಇದ್ರ ಜೊತೆಗೆ ವಾಟರ್ ಸಾಲ್ಯುಬಲ್ ಕೊಡ್ತೀನಿ, N P K, ಆಮೇಲೆ ಕ್ಯಾಲ್ಶಿಯಂ ನೈಟ್ರೇಟ್ ಕೊಡ್ತೀನಿ.
ಯಾವುದು sir? Sir okay. ಅದೆಲ್ಲ ಯಾವ ಥರ ಕೊಡಿ ಸರ್?
ಕ್ಯಾಲ್ಶಿಯಂ ಎಲ್ಲ ಹತ್ತತ್ತು ಕೆ ಜಿ ಬಿಡ್ತೀನಿ ರೀ. ಹತ್ತು ಹತ್ತು ಕೆ ಜಿ ಒಂದು ಎಕರೆಗೆ ಹತ್ತು ಕೆ ಜಿ ಬಿಡ್ತೀನಿ.
ಹತ್ತತ್ತು ಕೆ ಜಿ
ಅದು ಹಂಡ್ರೆಡ್ ಪರ್ಸೆಂಟ್ ವಾಟರ್ ಸರ್.
ಅಂದರೆ ನೀವು ಅದನ್ನ ಲಿಕ್ವಿಡ್ ಮಾಡ್ಕೊಂತೀರಿ?
ಹಾಂ, ಇಲ್ಲ, ಇದಕ್ಕೆ ಹಾಕ್ಬಿಡ್ತೀನಿ, ನೀರು ಬಿಡ್ತೀನಿ ರೀ. ಇಲ್ಲಿ ಪೈಪ್ ಇದೆಯಲ್ಲ, ಇದರಲ್ಲಿ ನೀರು ಬರುತ್ತೆ, ಬೀಳುತ್ತೆ, ತುಂಬುತ್ತೆ, ಅದೆಲ್ಲ ಕರಗೋಗುತ್ತೆ.
ಓಕೆ, ಹೌದು.
ಇಲ್ಲಿ ಫುಟ್ಬಾಲ್ ಓಪನ್ ಮಾಡ್ತೀನಿ, ಅದೇನು ಮಾಡುತ್ತೆ, ಅದು ಮೋಟ್ರು ಅದು ಹೆಡ್ಡಿಗೆ ಹೋಗ್ಬಿಟ್ಟು ಕುಂದಿಸ್ತಿದ್ದೀನಿ ಅದನ್ನು. ಅಲ್ಲಿಂದ ನೀರು ಎಳ್ಕೊಂಡು ಗಿಡಕ್ಕೆ ಅಲ್ಲಿ ಹೋಗುತ್ತೆ, ಡ್ರಿಪ್ ಹಾಕತ್ರ ಅದು ಹೋಗ್ಬಿಡುತ್ತೆ.
ಓಕೆ, ನೀರಿನ ಜೊತೆಗೆ ಅದು ಜೊತೆಗೆ ಅದೇ.
ಹಾಂ, ಅದನ್ನು ಇದು ಅಷ್ಟೇ ಜೀವಾಮೃತ ಜೀವಾಮೃತ ಟ್ಯಾಂಕ್ ಇದೆ.
ಹಾಂ,
ಕ್ಲೀ ಕೆಳಗಡೆ ಹೋಗೋಣ, ಇಲ್ಲೇ ಬನ್ನಿ.
ಓಕೆ.
ಇದು ಇಷ್ಟು ಟ್ಯಾಂಕು ಮಾಡ್ತೀನಿ ರೀ, ಜೀವಾಮೃತ ಮಾಡ್ತೀನಿ.
ಇಷ್ಟು ಟ್ಯಾಂಕು ಜೀವಾಮೃತ. ಓ,
ಎಷ್ಟಿದೆ ನೋಡಿ ಇಷ್ಟು ಟ್ಯಾಂಕು. ಈ ಜೀವಾಮೃತ ಮಾಡಿದ್ದು ಇವಾಗೆಲ್ಲ ನಮಗೆ ಇವಾಗ ಮಳೆಗಾಲ ಅಲ್ಲ, ನಾವು ತೋಟ ಕ್ಲೀನ್ ಮಾಡಲ್ಲ, ಒಂದು ಸ್ವಲ್ಪ ಗೊಬ್ಬರ ಗಿಬ್ಬರ ಅದೇ ಆರ್ಗ್ಯಾನಿಕ್ ಅಂತಾರಲ್ಲ, ಅವ್ರಿಗೊಂಚೂರು ಮಾನ್ಯ ತಗೊಳ್ಳೋಣ. ಇಲ್ಲಿಂದ ಬಂದಿದ್ದು ಇದು ಮೋಟ್ರು, ಇದನ್ನು ಪೈಪ್ ಇದಕ್ಕೆ ಇಡ್ತೀನಿ, ಇಲ್ಲಿ ಎಳ್ಕೊಂಬಿಟ್ಟು ಇದಕ್ಕೆ ಫಿಲ್ಟ್ರು, ಇದರಲ್ಲಿ ಫಿಲ್ಟಾಗಿ ಇಲ್ಲೊಂದು ಡ್ರಮ್ ಇದೆ, ಆ ಡ್ರಮ್ಮಿಗೆ ಹೋಗುತ್ತೆ. ಅದನ್ನು ಈ ಮತ್ತೆ ಇದರಿಂದ ಮತ್ತೆ ಫಿಲ್ಟ್ರ್ ಮಾಡಿ ಅಲ್ಲಿಗೆ ಹೋಗುತ್ತೆ.
ಎರಡು ಎರಡು ಸರಿ ಫಿಲ್ಟರ್ ಆಯ್ತು.
ಎರಡು ಸರಿ ಫಿಲ್ಟ್ರ್ ಆಗುತ್ತೆ.
ಹಾಂ ಸರ್.
ಅದನ್ನು ನಾವು ಡ್ರಿಪ್ ಮುಖಾಂತರ ಕಳಿಸ್ತೀವಿ ಜೀವಾಮೃತ.
ಜೀವಾಮೃತ
ಆಮೇಲೆ ವೇಸ್ಟ್ ಡಿಕಂಪೋಸರು ಅದೇ ರೀತಿ ಇಲ್ಲಿಂದ ಸೀದಾ ಅಲ್ಲಿಗೆ ಹೋಗ್ಬಿಡುತ್ತೆ ವೇಸ್ಟ್ ಡಿಕಂಪೋಸರು. ಅದರಲ್ಲೇನು ಗಲೀಜಿರೋದಿಲ್ಲ, ಸಗಣಿ ಗಿಗಣಿ ಎಲ್ಲ ಕಲಿಸಿರ್ತೀವಲ್ಲ, ಹಂಗಾಗಿ ಜೀವಾಮೃತದಲ್ಲಿ ಒಂದು ಸ್ವಲ್ಪ ಕಸ ಇರುತ್ತೆ, ಅದಕ್ಕೆ ಜೀವಾಮೃತ ಫಿಲ್ಟ್ರ್ ಇದು.
ಈ ಥರ
ಈ ಥರ ಇಷ್ಟು ಟ್ಯಾಂಕ್ಗಳನ್ನ ಫುಲ್ ಮಾಡ್ತೀನಿ.
ಆಗಲ್ಲ.
ಆಗಲ್ಲ, ಸಾವಯವ ಜೊತೆಗೆ ಇದೂ ಇರಬೇಕು, ರಾಸಾಯನಿಕ ಗೊಬ್ಬರನೂ ಬೇಕಾಗುತ್ತೆ, ಬೇಕೇ ಬೇಕು ರೀ ಎಲ್ಲದಕ್ಕೂ.
ರಾಸಾಯನಿಕನೂ ಬೇಕಾಗಿದೆ
ಕೊಟ್ಟಿಗೆ ಗೊಬ್ಬರ ಆದರೆ ಒಂದೊಂದು ಪುಟ್ಟಿ ಎರಡೆರಡು ಪುಟ್ಟಿ ಕೊಡ್ತೀವಿ ನಾವು. ಆರ್ಗ್ಯಾನಿಕ್ ಅಂದರೆ ನೂರು ಇನ್ನೂರು ಗ್ರಾಮ್ನಾಗ ಅದಿನ್ನು ಏನು ಗಿಡ ಹಾಳಾಗೋಗ್ಬಿಡುತ್ತೆ ರೀ, ಎಲ್ಲ ಸುಳಿ ರೋಗ ಬಂದುಬಿಡುತ್ತೆ, ಅದು ಬಂದುಬಿಡುತ್ತೆ ಅಂತ ಹೇಳ್ತಾರೆ. ಯಾವುದಕ್ಕೆ ಯಾವ ರೋಗನೂ ಬರಲ್ಲ, ಯಾವುದು ಬರಲ್ಲ. ನೀರು ಚೆನ್ನಾಗಿ ಕೊಟ್ಟು ಗೊಬ್ಬರಗಳು ಆರ್ಗ್ಯಾನಿಕ್ ಅಂತ ಹೇಳಿದ್ರಲ್ಲ ನೀವು, ಸಗಣಿ ಗೊಬ್ಬರ ಆಗಲಿ, ನಾವು ಸಗಣಿ ಗೊಬ್ಬರ ಬಗ್ಲಿ ಈ ಗರಿಗಳದೇ ಗೊಬ್ಬರ ಆಗುತ್ತೆ ನನಗೆ ಟನ್ಗಟ್ಟಲೆ, ಒಂದು ಲಕ್ಷ ರೂಪಾಯಿ ಗೊಬ್ಬರ ಕೊಟ್ಟಂಗೆ ಆಗುತ್ತೆ. ಆಮೇಲೆ ಹೊಂಗೆ ಗಿಡಗಳು, ನಮ್ಮ ಬೇಲಿ ನೋಡಿರಿ, ನಮ್ಮ ಬೇಲಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದೀನಿ ಅಂದರೆ ಯಾರೂ ಬೆಳೆಸಿಲ್ಲ. ಸುಮ್ಮನೆ ಹೊಲದ ಪಕ್ಕ ಸುಮ್ಮನೆ ಏನು ಗಿಡದ ಪಕ್ಕ ಗಿಡದ ಪಕ್ಕ ಬೆಳೆಸ್ಕೊಂಬಿಟ್ಟು ಅಲ್ಲಿ ಗಿಡ ಹಾಕಿದರೆ ನಮಗೆ ಸೋರ್ಸ್ ಆಫ್ ಇನ್ಕಮ್ ಕಡಿಮೆ ಆಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ನನ್ನ ತೋಟದ ಸುತ್ತ ಮರ ಇರೋದು ಅಷ್ಟು ಚೆನ್ನಾಗಿ ಮಹಾಗಣಿ ಗಿಡ ಗ್ರೀನಿಶ್ ಆಗಿ, ಯಾಕೆ ಗೊತ್ತಾ, ಮೈಟ್ಸು ಫಂಗಸ್ಸು ಅವನ್ನು ಅಟ್ಯಾಕ್ ಮಾಡುತ್ತೆ, ಒಂದು ಸ್ವಲ್ಪ ಸ್ಟಾಪ್ ಮಾಡುತ್ತೆ ಹೊರಗಡೆಯಿಂದ ಬರೋಂಥದ್ದು.
ಹೊರಗಡೆಯಿಂದ ಬರೋ.
ಆಮೇಲೆ ಗ್ರೀನರಿ ಇರೋದ್ರಿಂದ ಈ ಮೈಟ್ಸು ಫಂಗಸ್ಗಳೆಲ್ಲ ಅದು ಅಟ್ರಾಕ್ಷನ್ ಮಾಡ್ಕೊಳುತ್ತೆ, ಈ ಅಡಿಕೆ ಗಿಡಕ್ಕೆ ಅಟ್ಯಾಕ್ ಮಾಡೋದು ಕಡಿಮೆ ಆಗುತ್ತೆ. ಆಮೇಲೆ ನೇಚರ್ಗೂ ಒಳ್ಳೇದು, ಒಂದು ಸ್ವಲ್ಪ ಕೂಲಾಗಿರುತ್ತೆ ನಿಮಗೆ. ಅದನ್ನು <clears throat> ನನ್ನ ತೋಟದ ಪಕ್ಕ ಹಾಕಿರೋದು ಬೇಲಿ ತೋರಿಸ್ತೀನಿ ನೋಡಿ, ಅದೊಂದು ತೋರಿಸ್ರಿ ಎಲ್ಲರಿಗೂ.